ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು 3 ವಾರದಿಂದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ. ಏನಕ್ಕೆ ಅಂತಂದರೆ ಪದೇ ಪದೇ ಪಾಪುನೂ ಹುಷಾರು ತಪ್ತಾಯಿದ್ಲು, ಮತ್ತು ನಂದೂ ಹೆಲ್ತ್ ಪ್ರಾಬ್ಲಮ್ಮು, ಬ್ಯಾಕ್ ಪೇಯ್ನ್, ಪದೇ ಪದೇ ಬ್ಯಾಕ್ ಪೇಯ್ನ್ ಬರ್ತಿದೆ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ಹಂಗಾಗಿ ಮನೆ ಕೆಲಸ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಪಾಪು ನೋಡಿಕೊಂಡು ಮಾಡೋಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ. ಆಮೇಲೆ ಅಮ್ಮನಿಗೆ ಕೀಮೊಥೆರಪಿ ಮತ್ತೆ ಸ್ಟಾರ್ಟ್ ಮಾಡಿರೋದ್ರಿಂದ ಅಮ್ಮನಿಗೂ ಹುಷಾರಿರಲ್ಲ. ಹಂಗಾಗಿ ನಾನು ಪದೇ ಪದೇ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಹಂಗಾಗಿ 1 ಮಂತು ಸುಮ್ಮನೆ ಹಾಗೆ ಆಗಿಬಿಟ್ಟೆ. ಅದಾದಮೇಲೆ ಪಾಪು ಸಡನ್ಲಿ ಹುಷಾರು ತಪ್ಪಿಟ್ಲು, ಜ್ವರ ಅವಳಿಗೆ ಪದೇ ಪದೇ, ಒಂದು ವಾರ ಚೆನ್ನಾಗಿರ್ತಾಳೆ, ಮತ್ತೆ ಜ್ವರ ಅಂದ್ಕೊಂಡು ಪದೇ ಪದೇ ಹುಷಾರು ತಪ್ತಾ ಇರ್ತಾಳೆ. ಹಂಗಾಗಿ ಬೆಳಗ್ಗೆನೇ ಫುಲ್ ಜ್ವರ ಸುಡ್ತಾನೆ ಇತ್ತು. ಅವಳು ಏನು ತಿಂದರೂ ತಿಂತಿರ್ಲಿಲ್ಲ, ಏನಾದರೂ ತಿನ್ಸೋಕ್ಕೋದ್ರೆ ಎಲ್ಲ ವಾಮಿಟ್ ಮಾಡ್ಕೊಬಿಡ್ತಿದ್ಲು. ಹಂಗಾಗಿ ದೃಷ್ಟಿ ತೆಗಿತಾರಲ್ಲ ಹಳ್ಳಿಗಳ ಕಡೆ, ನಿಮ್ಗೆ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರುತ್ತೆ, ಒಬ್ಬೊಬ್ರಿಗೆ ಗೊತ್ತಿರಲ್ಲ. ಹಳ್ಳಿಗಳ ಕಡೆ ಕಾಮನ್ನಾಗಿ ಮಕ್ಕಳು ಸಡನ್ನಾಗಿ ಹುಷಾರು ತಪ್ಪಿಟ್ರೆ ದೃಷ್ಟಿ ತೆಗಿತಾರೆ. ಮಾಮೂಲಿ ಹಾಸ್ಪಿಟಲ್ಗೂ ಹೋಗ್ತಾರೆ, ಇದೂ ಮಾಡೋದು ಮಾಡ್ತಾರೆ, ದೃಷ್ಟಿ ತೆಗೆಯೋದು ಮಾಡ್ತಾರೆ. ಹಾಗೇನೆ ನನ್ನ ಮಗಳಿಗೆ ದೃಷ್ಟಿ ತೆಗಿತಾಯಿದ್ರು ನಮ್ಮಮ್ಮ. ಅದಾದಮೇಲೆ ಅವಳಿಗೆ ಸ್ವಲ್ಪ ಸಿರ್ಲಕ್ಕೆಲ್ಲ ರೆಡಿ ಮಾಡಿಕೊಂಡೆ, ಅವಳು ಅದನ್ನು ತಿನ್ನಲಿಲ್ಲ. ಬೇಗ ಹಾಸ್ಪಿಟಲ್ ಕರ್ಕೊಂಡೋಗೋಣ ಅಂತ ಹೇಳಿ ಬೆಳಗ್ಗೆನೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದೆ. ಇದು ಒಂದು ವಾರದ ವೀಡಿಯೋ ಫ್ರೆಂಡ್ಸ್. ಅಂದರೆ ಅವತ್ತಿಗೆ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ, ಆಮೇಲೆ ಮೊಬೈಲಲ್ಲಿ ಬ್ಯಾಲೆನ್ಸ್ ಇರಲಿಲ್ಲ. ಹಂಗಾಗಿ ನಾನು ಫಸ್ಟು ಪಾಪು ಹುಷಾರಾಗಲಿ ಆಮೇಲೆ ವೀಡಿಯೋ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ಹೇಳಿ ವೀಡಿಯೋ ಮಾಡ್ಕೊಂಡು ಮಡಿಕೊಂಡಿದ್ದೆ. ಅದನ್ನು ಇವತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ವೀಕ್ ಆಗಿತ್ತು ವೀಡಿಯೋ ನಾನು ಮಾಡಿಕೊಂಡು. ಅದಾದಮೇಲೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಿಂದ ನಮಗೆ ಆಟೋ ಸಿಕ್ತು, ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಡ್ಯಾಡಿ ಕೆಲಸ ಐತೆ, ನೀವು ಆಟೋಗೆ ಹೋಗಿ ತೋರಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಹಂಗಾಗಿ ನಾನು ಅಮ್ಮ ಆಟೋದಲ್ಲಿ ಹೋಗ್ತಾಯಿದ್ದೀವಿ ಹಾಸ್ಪಿಟಲ್ಗೆ. ಹಾಸ್ಪಿಟಲ್ಗೆ ಬಂದ್ವಿ. ಅಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಸ್ಟಾಫೇ ಅವರು, ನಮ್ಮ ಫ್ರೆಂಡು. ಅವರು ಪಾಪ ಫೋನ್ ಮಾಡಿ ಹೇಳಿದ ತಕ್ಷಣ ಟೋಕನ್ ನಂಬರೆಲ್ಲ ತೆಗ್ದಿಟ್ಟು ಒಳಗಡೆ ಬಿಟ್ಕೊಟ್ರು. ಇಲ್ಲ ಅಂತಂದರೆ ಇನ್ನೂ ತುಂಬ ಲೇಟ್ ಆಗ್ಬಿಡೋದು, ಅಂದರೆ ತುಂಬ ಅಳ್ತಿದ್ಲು ಅವಳು. ಇದು 2 ದಿನದ ವೀಡಿಯೋ. ಅಂದರೆ ಫಸ್ಟೇ ಬಂದು ತೋರಿಸ್ಕೊಂಡ್ವಿ. ಆವಾಗ ಅವರು ಬ್ಲಡ್ ಟೆಸ್ಟು ಬರೆದ್ರು. ಅಂದರೆ ಜ್ವರ ಬಿಟ್ಟು ಬಿಟ್ಟು ಬರ್ತಾಯಿತ್ತು, ಒಂದು ವಾರದಲ್ಲಿ ಮತ್ತೆ ಬಂದಿತ್ತು, ತೋರಿಸ್ಕೊಂಡು ಹೋಗಿದ್ವಿ, ಮತ್ತೆ ಬಂತಲ್ಲ, ಅದಕ್ಕೆ ಅವರು ಒಂದು ಸಲ ಬ್ಲಡ್ ಟೆಸ್ಟ್ ಮಾಡಿಸ್ಬಿಡಿ ಅಂತ ಹೇಳಿದ್ರು. ಇದು ಕ್ಲಿನಿಕ್ಕು ಸುನಿಲ್ ಸರ್ ಅಂತ ಅಂದ್ಬಿಟ್ಟು ಡಾಕ್ಟ್ರ್ ಇವರು, ಪಿಡಿಯಾಟ್ರಿಷಿಯನು. ನಾನು ಪಾಪುಗೆ ಹುಷಾರು ತಪ್ಪಿದ್ರೆ ಯಾವಾಗಲೂ ನಾನು ಕೆ ಆರ್ ನಗರಕ್ಕೆ ಬಂದು ತೋರಿಸೋದು, ಇದೇ ಕ್ಲಿನಿಕ್ಕಿಗೆ ಬಂದು ತೋರಿಸೋದು. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಬ್ಲಡ್ ಟೆಸ್ಟಿಗೆ ಅವತ್ತು ಹೋಗೋಕ್ಕಾಗಲಿಲ್ಲ. ಮಾಮೂಲಿ ಪ್ರಾಬ್ಲಮ್ ಇದ್ದೇ ಇರುತ್ತಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ, ಹೆಂಗೆ ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತಲ್ವ. ಆಮೇಲೆ ಬ್ಲಡ್ ಟೆಸ್ಟ್ಗೆಲ್ಲ ಸ್ವಲ್ಪ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ ಬೆಳಗ್ಗೆ. ಅದ್ರ ನೆಕ್ಸ್ಟ್ ಡೇ ಇದು ಬುಧವಾರ, ಇದು ಮಂಗಳವಾರ ನಾವು ಹೋಗಿ ತೋರಿಸ್ಕೊಂಡು ಬಂದ್ವಿ. ಅದಾದಮೇಲೆ ಬುಧವಾರ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಪಾಪು ನಾನು ನಮ್ಮ ಮನೆಯವರು ಗಾಡಿ ಇಸ್ಕೊಂಡು ಡ್ಯಾಡಿ ತಾವು ಹೊರಟ್ವಿ. ಲ್ಯಾಬ್ಗೆ ಹೋದ್ವಿ. ಇವಾಗ ಡೈರೆಕ್ಟು ಲ್ಯಾಬ್ಗೆ ಹೋಗೋಣ ಅಂದ್ಬಿಟ್ಟು CBC ಮತ್ತು ಯೂರಿನ್ ರೊಟೀನು, CRP ಇಷ್ಟು ಬ್ಲಡ್ ಟೆಸ್ಟ್ನ ಬರೆದಿದ್ರು.
ಫಸ್ಟು ಒಂದು ಸಲ ಮಾಡಿಸಿದ್ವಿ, ಹಿಂಗೇನೆ ಪ್ಲೇಟ್ಲೆಟ್ ಫುಲ್ ಡೌನ್ ಆಗಿಬಿಟ್ಟಿತ್ತು. ಆವಾಗಲೂ ಹಿಂಗೆ ಮಾಡಿಸಿದ್ವಿ. ಇದು ಎರಡನೇ ಸಲ ಬ್ಲಡ್ ಟೆಸ್ಟು. ಪದೇ ಪದೇ ಹುಷಾರು ತಪ್ತಾನೆ ಇರ್ತಾಳೆ ಇವಳು. ಆಮೇಲೆ ಲ್ಯಾಬಿಗೆ ಬಂದ್ವಿ. ಲ್ಯಾಬಲ್ಲಿ ಬಂದುಬಿಟ್ಟು ಅಲ್ಲಿ CBC ಮತ್ತು CRP ಹೇಳಿದ್ರಲ್ಲ, ಯೂರಿನ್ ರೊಟೀನ್ ಮಾಡ್ಸೋಕ್ಕಾಗಲಿಲ್ಲ. ಅಂದರೆ ಅವಳಿಗೆ ಲೂಸ್ ಮೋಷನ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಂಗಾಗಿ ಯೂರಿನ್ ರೊಟೀನ್ ಮಾಡಲಿಲ್ಲ. ಮತ್ತು CBC ಮತ್ತು CRP ಎರಡು ಎರಡು ಟೆಸ್ಟ್ ಮಾಡಿದ್ರು. ಬಿಲ್ ಇಸ್ಕೊಳ್ಳೋಣ ಅಂದ್ಬಿಟ್ಟು ನಿಂತಿದ್ವಿ. ಅದಾದಮೇಲೆ ನೋಡಿ ಇಲ್ಲಿ CBC ಮತ್ತು CRP urine routine ಬರೆದಿದ್ರು. ಅಂದರೆ ಅವತ್ತು ಬ್ಲಡ್ ಟೆಸ್ಟ್ ಮಾಡ್ಸೋಕ್ಕಾಗಿರ್ಲಿಲ್ಲ, ಅವತ್ತೇ ಹೇಳಿದರು. ಅದಕ್ಕೆ ಅದ್ರ ನೆಕ್ಸ್ಟ್ ಡೇ ಕರ್ಕೊಂಡು ಬಂದ್ವಿ. ಅದಾದಮೇಲೆ ಅಲ್ಲಿ ಬ್ಲಡ್ ಡ್ರಾ ಮಾಡಲಿಕ್ಕೆ ಕರೆದ್ರು. ಏನು ತುಂಬ ಅಳ್ತಾ ಇದ್ಲು. ಅಯ್ಯಪ್ಪ, ಅದನ್ನು ನೋಡೋಕ್ಕಂತೂ ಆಗಲ್ಲ ಮಕ್ಕಳಿಗೆ. ಅದಕ್ಕೆ ಅದು ಬ್ಲಡ್ ಟೆಸ್ಟ್ ಮಾಡ್ತಾರೆ, ಚುಚ್ತಾರೆ, ನೋವು ಮಾಡ್ತಾರೆ ಅಂದ್ಬಿಟ್ಟೇ ನಾನು ಬ್ಲಡ್ ಟೆಸ್ಟು ಅಂದರೆ ಸಾಕು ಬೇಡ ಅಂದ್ಕೊಂಡು ಯೋಚನೆ ಮಾಡ್ತಿದ್ದೆ. ಅದಕ್ಕೆ ಇರಲಿ, ಯಾವುದಕ್ಕೂ ಪದೇ ಪದೇ ಜ್ವರ ಬರ್ತಾ ಇದೆಯಲ್ಲ, ನಮ್ಮ ಡೌಟು ಸ್ವಲ್ಪ ಕ್ಲಿಯರ್ ಆಗುತ್ತೆ ಅಂತೇಳಿ ಬ್ಲಡ್ ಟೆಸ್ಟ್ ಮಾಡಿಸಿದ್ವಿ. ಅಲ್ಲಿಂದ ಒಂದು 5-10 ನಿಮಿಷ ವೆಯ್ಟ್ ಮಾಡೋಕ್ಕೆ ಹೇಳಿದ್ರು, ರಿಪೋರ್ಟ್ ಸಿಗುತ್ತೆ ಅಂತೇಳಿ. ಆಮೇಲೆ ರಿಪೋರ್ಟ್ ತೊಗೊಂಡು ಕ್ಲಿನಿಕ್ಕಿಗೆ ಹೋದ್ವಿ. ಕ್ಲಿನಿಕ್ಕಿಗೆ ಹೋಗಿದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಲ್ಲಿಗೆ ಹೋಗಿ ತೋರಿಸಿದ್ವಿ. ಅವರು ಸ್ವಲ್ಪ ಪ್ಲೇಟ್ಲೆಟ್ ಡೌನ್ ಇದೆ ಮತ್ತು CRP positive ಇತ್ತು, ಹಂಗಾಗಿ ಸ್ವಲ್ಪ ವೈರಲ್ ಇನ್ಫೆಕ್ಷನ್ ಥರ ಇದೆ ನೋಡೋದ ಅಂದ್ಬಿಟ್ಟು. ಆಮೇಲೆ ಪ್ಲೇಟ್ಲೆಟ್ ಸ್ವಲ್ಪ ಡೌನ್ ಇರೋದಕ್ಕೆ ಅವರು ಡೌಟಿಗೆ ಯಾವುದಕ್ಕೂ ಸ್ವಲ್ಪ ಡೌಟ್ ಇದೆ, ಪ್ಲೇಟ್ಲೆಟ್ ಡೌನ್ ಇರೋದ್ರಿಂದ ಪದೇ ಪದೇ ಜ್ವರ ಬೇರೆ ಬರ್ತಾಯಿದೆ ಅಂತ ಹೇಳಿದ್ರಲ್ಲ, ಒಂದು ಡೆಂಗು ಮಾಡಿಸ್ಬಿಡಿ ಯಾವುದಕ್ಕೂ ಅಂತ ಹೇಳಿದ್ರು. ಸುಮ್ಮನೆ ಯಾಕೆ ಮಾಡಿಸೇ ಬಿಡೋಣ ಅಂತೇಳಿ ಮತ್ತೆ ವಾಪಸ್ ಬಂದು ಅದೇ ಸ್ಯಾಂಪಲ್ ಇತ್ತಲ್ಲ, ಅದೇ ಸ್ಯಾಂಪಲ್ಗೆ ಡೆಂಗೂನು ಮಾಡಿಸಿದ್ವಿ. ಆಮೇಲೆ ಸದ್ಯ ಅದು ಡೆಂಗು ನೆಗೆಟಿವ್ ಇತ್ತು. ಅದಾದಮೇಲೆ ಅಲ್ಲಿಂದ ತೋರಿಸ್ಕೊಂಡು, ಹಾಸ್ಪಿಟಲಿಂದ ತೋರಿಸ್ಕೊಂಡು ಬಂದ್ವಿ. ಅಲ್ಲಿ ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂದರೆ ಅವಳು ತುಂಬ ಅಳ್ತಾಯಿದ್ಲು, ಮೊಬೈಲ್ ಹಿಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಪಾಪುನ ಕರ್ಕೊಂಡು ಮನೆಗೆ ಕರ್ಕೊಂಡೋಗಿ ಸ್ವಲ್ಪ ಮಲಗಿಸೋಣ ಅವಳನ್ನ, ಸ್ವಲ್ಪ ರೆಸ್ಟ್ ಇರಲಿ ಅವಳಿಗೆ ಅಂದ್ಬಿಟ್ಟು ಬೇಗ ಮನೆಗೆ ಬಂದುಬಿಟ್ವಿ. ಅದಾದಮೇಲೆ ಮನೆಗೆ ಬಂದು ಅವಳನ್ನ ಮಲಗಿಸ್ಬಿಟ್ಟು ನೋಡಿ ಇಲ್ಲಿ ಡೆಂಗು ನೆಗೆಟಿವ್ ಇದೆ ಮತ್ತು CRP positive ಇತ್ತು. ಮತ್ತು ಪ್ಲೇಟ್ಲೆಟು ನೋಡಿ ಸ್ವಲ್ಪ ಡೌನ್ ಇತ್ತು. ಅಂದರೆ ಅದು ಡೌನ್ ಆಗ್ತಾ 1 ಲಕ್ಷ, 1.5, 1.25 ಲಕ್ಷ ಅಷ್ಟು ಬಂದುಬಿಟ್ರೆ ಜ್ವರ ಬಿಡದೆ ಹೋದರೆ ಮತ್ತು ಡಿಹೈಡ್ರೇಟ್ ಆಗಿಬಿಟ್ರೆ ಮಕ್ಕಳು ಡೌನ್ ಆಗ್ತಾ ಹೋಗುತ್ತೆ. ಅದಕ್ಕೆ ಮಕ್ಕಳನ್ನ ಡಿಹೈಡ್ರೇಟ್ ಆಗೋಕ್ಕೆ ಬಿಡಬಾರ್ದು. ಚೆನ್ನಾಗಿ ನೀರು ಕುಡಿಸ್ಬೇಕು, ಫ್ರೂಟ್ಸು ಎಲ್ಲ ಕೊಡಬೇಕು ಮಕ್ಕಳಿಗೆ. ಅಂದರೆ ತಿನ್ನಲ್ಲ ಅಂತ ಅಂದ್ಬಿಟ್ಟು ಏನೂ ತಿನ್ನಿಸ್ದೆ ಹಾಗೆ ಬಿಡಬಾರ್ದು. ಹಂಗಾಗಿ ಅವಳಿಗೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದ್ವಿ. ಕಿವಿ ಹಣ್ಣು, ಪಪ್ಪಾಯ, ದಾಳಿಂಬೆ ಎಲ್ಲ ತಗೊಂಡು ಅಲ್ಲಿಂದ ಬಂದ್ವಿ. ಸ್ವಲ್ಪ ಮಲಿಕೊಳ್ಳಿ ಅವಳು, ರೆಸ್ಟ್ ಮಾಡಲಿ ಅಂತೇಳಿ ಮಲಗಿಸಿದ್ವಿ. ಅದಾದಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡ್ತಾಯಿದ್ದೆ. ಅಂದರೆ ಬೆಳಗ್ಗೆ ಹಾಗೆ ಊಟ ಮಾಡ್ಕೊಂಡು ಹೊಂಟೋದ್ವಿ. ಏನು ಮಧ್ಯಾಹ್ನಕ್ಕೆ ಏನೂ ಮಾಡೋಕ್ಕೆ ಟೈಮ್ ಇರ್ಲಿಲ್ವಲ್ಲ, ಹಂಗಾಗಿ ಅಲ್ಲಿಂದ ಹಾಸ್ಪಿಟಲಿಂದ ಬರೋ ತನಕ 2 ಗಂಟೆ ಆಯಿತು. ಹಂಗಾಗಿ ಮಧ್ಯಾಹ್ನಕ್ಕೆ ಅಡುಗೆ ಬೇಗ ಬೇಗ ರೆಡಿ ಮಾಡೋಣ, ಡ್ಯಾಡಿ ಬೇರೆ ಊಟಕ್ಕೆ ಬರ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಮಾಡ್ತಾಯಿದ್ದೆ. ಹುರುಳಿಕಾಳನ್ನ ನಾನು ಹಾಗೆ ಹುರಿದ್ಬಿಟ್ಟು ಹಾಗೆ ಬೇಯಿಸ್ತಾಯಿದ್ದೀನಿ. ಅಂದರೆ ಪಾಪುಗೆ ಸ್ವಲ್ಪ ಸಾಂಬಾರು ತೆಗ್ದಿಡೋಣ ರೈಸ್ ಜೊತೆಗೆ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದ್ದೀನಿ.
ಅದಾದಮೇಲೆ ಅಮ್ಮನೂ ಸಹ ಖಾರ ಸಾಂಬಾರಲ್ಲಿ ತಿನ್ನಲ್ಲ, ಅವರು ಸಪ್ಪೆ ರಸನೇ ತಿನ್ನೋದು. ಅದಕ್ಕೆ ಸಪ್ರೇಟ್ ಬೇಯಿಸ್ತಾಯಿದ್ದೀನಿ. ಇಲ್ಲ ಅಂದಿದ್ರೆ ನಾನು ಒಟ್ಟಿಗೆ ಈರುಳ್ಳಿ ಟೊಮೊಟೊ ಎಲ್ಲ ಒಟ್ಟಿಗೆ ಕಟ್ ಮಾಡಿ ಎಲ್ಲ ಒಂದೇ ಸಲ ಬೇಯಿಸ್ಬಿಟ್ಟು ಅದನ್ನ ಮ್ಯಾಶ್ ಮಾಡಿ ಸಾಂಬಾರು ಪೌಡ್ರ್ ಹಾಕಿ ಇದು ಮಾಡಿಬಿಡ್ತಿದ್ದೆ. ಅದಕ್ಕೆ ಅಮ್ಮ ತಿನ್ನಲ್ವಲ್ಲ, ಹಂಗಾಗಿ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಈಗ ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಸ್ವಲ್ಪ 5 ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ್ಮೇಲೆ ಈಗ ನೋಡಿ ಹುರುಳಿಕಾಳು ಬೇಯ್ತಾ ಇದೆ, ಇನ್ನೂ ಸ್ವಲ್ಪ ಬೇಯಬೇಕು ಅದು. ಹಾಗಾಗಿ ಈಗ ಟೊಮೊಟೊ ರೆಡಿ ಇದೆ, ಸ್ವಲ್ಪ ಅದನ್ನು ಮ್ಯಾಶ್ ಮಾಡ್ಕೊಬಿಡೋಣ. ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಮ್ಯಾಶ್ ಮಾಡ್ಕೊಡ್ನಿಲ್ಲ ಅಂದರೆ ಚೆನ್ನಾಗಿರಲ್ಲ. ಅದಕ್ಕಾಗಿ ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಅದಕ್ಕೆ ನಾನು ಬದನೆಕಾಯಿ ಮತ್ತು ಆಲೂಗೆಡ್ಡೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಸಾಂಬಾರಿಗೆ ಸ್ವಲ್ಪ ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅಂದರೆ ಬೇಗ ಆಗೋದಿದು, ಒಂದು 5-10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಸಾಂಬಾರನ್ನ ಬೇಗ ಮಾಡ್ತಾಯಿದ್ದೀನಿ. ಕಾಯಿ ಆಡಿಸೋ ಅವಶ್ಯಕತೆ ಏನಿಲ್ಲ. ಟೊಮೊಟೊ ಮ್ಯಾಶ್ ಮಾಡಿದ್ದೀವಲ್ಲ ಅದಷ್ಟೇ ಸಾಕು, ಅದಕ್ಕೆ ಕಾಯಿಯನ್ನು ಆಡಿಸೋ ಅವಶ್ಯಕತೆ ಏನಿರಲ್ಲ. ಅದಕ್ಕೆ ನಾನು ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿಬಿಟ್ಟು ಈಗ ಹುರುಳಿಕಾಳು ಸ್ವಲ್ಪ ಬೆಂದಿದೆ ನೋಡಿ, ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ ಇದು. ಈ ಅದಕ್ಕೆ ನಮಗೆ ರೆಡಿ ಆಗಬೇಕಿತ್ತು. ಈ ಹುರುಳಿಕಾಳು ರಸ ಮತ್ತು ಕಾಳನ್ನ ಇದರೊಳಗಡೆ ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇದಕ್ಕೆ ನಾನು ಸಾಂಬಾರು ಪೌಡ್ರನ್ನ ಹಾಕ್ತೀನಿ. ನಮ್ಮ ಮನೆಯದೇ ಸಾಂಬಾರು ಪೌಡರ್ ಇದು, ಅಂಗಡಿ ಸಾಂಬಾರು ಪೌಡರಲ್ಲ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಬೇಯಲಿ, ಇದು ಕ್ಲೋಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಹುಳಿ ಸೇರಿಸ್ಬೇಕು, ಹುಣಸೆಹಣ್ಣಿನ ರಸ ಹಾಕಬೇಕು ಸ್ವಲ್ಪ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಡ್ಯಾಡಿ ನಮ್ಮ ಅಮ್ಮನಿಗೆ ತುಂಬ ಇಷ್ಟ ಈ ಥರ ಸಾಂಬಾರು, ಈ ಸಾಂಬಾರು ಅಂದರೆ ತುಂಬ ಇಷ್ಟ. ಇವಾಗ ಇದನ್ನು ಸಾಲ್ಟ್ ಹಾಕ್ಬಿಟ್ಟು ಸ್ವಲ್ಪ ಹುಳಿ ಸೇರಿಸ್ಬಿಟ್ಟು ಇದನ್ನು ಹಾಗೆ ಕ್ಲೋಸ್ ಮಾಡೋಣ, ಸ್ವಲ್ಪ ಬೇಯಬೇಕು ಚೆನ್ನಾಗಿ. ಹಾಗೆ ಫ್ರೆಂಡ್ಸ್, ನಾನು ಏನಕ್ಕೆ ಇಷ್ಟು ದಿನ ವೀಡಿಯೋ ಲೇಟ್ ಆಯಿತು ಅಂತ ಹೇಳಿದೆ ಅಲ್ವಾ, ಅದ್ರ ಜೊತೆಗೆ ನಮ್ಮ ಅಮ್ಮನಿಗೆ ಪಾಪ ಕೀಮೊಥೆರಪಿ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಹಂಗಾಗಿ ಮತ್ತು 6 ತಿಂಗಳು ಸ್ಟಾರ್ಟಿಂಗು 6 ತಿಂಗಳು ಕೀಮೊಥೆರಪಿ ಸ್ಟಾರ್ಟ್ ಮಾಡಿದರು. ಅದು ಕಂಪ್ಲೀಟಾಗಿ ಮತ್ತೆ ಪದೇ ಪದೇ ಹುಷಾರು ತಪ್ತಾನೆ ಇದ್ದರು ನಮ್ಮಮ್ಮ. ಎದೆ ನೋವು ಬಂದ್ಬಿಡೋದು, ಪಾಪ ಏನೂ ತಿನ್ನೋಕ್ಕಾಗ್ತಿರ್ಲಿಲ್ಲ, ವಾಮಿಟಿಂಗ್ ಆಗ್ಬಿಡೋದು. ಅವ್ರನ್ನ ನೋಡೋಕ್ಕಂತೂ ಆಗ್ತಿರ್ಲಿಲ್ಲ ನಮಗೆ. ಪಾಪಚ್ಚಿ ನಮ್ಮ ಅಮ್ಮನಿಗೆ ಅಂದರೆ ಲಿವರ್ದಲ್ವ ಕ್ಯಾನ್ಸರು. KRH ಹಾಸ್ಪಿಟಲ್ಗೆ ರಿಪೀಟ್ ಈ ಥರ ಪೇಯ್ನ್ ಬಂದರೆ ಬನ್ನಿ ಅಂತ ಹೇಳಿದರು. ಆವಾಗ ಹೋಗಿ ತೋರಿಸಿ ಎಲ್ಲ ಪ್ರತಿಯೊಂದು CT scan, MRI scan ಮತ್ತು ರಿಪೀಟ್ ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ನಮ್ಮ ಅಮ್ಮನಿಗೆ ಮತ್ತೆ ಇಂಜೆಕ್ಷನ್ನ ಸ್ಟಾರ್ಟ್ ಮಾಡಿದ್ದಾರೆ, ಕೀಮೊಥೆರಪಿ ಮತ್ತೆ ಶುರು ಮಾಡಿದ್ದಾರೆ. ಹಂಗಾಗಿ ಅಮ್ಮನಿಗೂ ಹುಷಾರಿರಲ್ಲ, ಹಂಗಾಗಿ ಮನೇಲಿ ಪ್ರಾಬ್ಲಮ್ಮು ಫ್ರೆಂಡ್ಸ್, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಮನೇಲಿ ತುಂಬಾ ಪ್ರಾಬ್ಲಮ್ಮು. ಹಂಗಾಗಿ ವಿಡಿಯೋನೂ ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ. ಅದಾದಮೇಲೆ ನನ್ನ ಮಗಳು ಇವಾಗ ಎದ್ಲು. ಸಂಜೆ ಒಂದು 4 ಗಂಟೆ 5 ಗಂಟೆ ಆಗಿತ್ತು. ಅವಳು ಒಂದು 2 ಅವರ್ಸ್ ನಿದ್ದೆ ಮಾಡಿದ್ಲು. ಪಾಪು ಎದ್ದೇಳೋಷ್ಟೊತ್ತಿಗೆ ಸ್ವಲ್ಪ ಊಟ ಮಾಡಿಕೊಂಡು ಕೂತಿದ್ವಿ. ಅಷ್ಟೊತ್ತಿಗೆ ಪಾಪು ಎದ್ಲು. ಆಮೇಲೆ ಟೀ ಕಾಯಿಸ್ಕೊ ಕುಡ್ಕೊಂಡು ಕೆಲಸ ಶುರು ಮಾಡೋಣ ಇನ್ನು ಸಂಜೆಗೆ ಅಂತ ಹೇಳಿ ಟೀ ಕಾಯಿಸ್ತಾಯಿದ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟವಾಗಿದ್ದರೆ Pannagashakti kutumbha ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಹೀಗೆ ಇದೇ ಥರ. Thank you friends.